ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಅವರೆಬೆಳೆ ಮೇಳಕ್ಕೆ ಬಂದು
ಹಾ, ರೌಂಡ್ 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 ಕೊಡು. ಆಗಲ್ಲ ಅದು, ಚಿಕ್ಕದಿದ್ರೆ ನೋಡಿದಿರ್ತೀನಿ. ಅಲ್ಲಿದಿಲ್ಲ, ಅದಲ್ಲ, ಅದಾಗಲ್ಲ. ಚೆನ್ನಾಗಿದೆ, ಡಿಫ್ರೆಂಟ್ ಇದೆ ಅಲ್ಲ ಇದು. ಅದೇ ಇಲ್ಲ.
ಚೆನ್ನಾಗಿತ್ತಾ?
ನೋಡಮ್ ಸರಿ.
ಚೆನ್ನಾಗಿದೆ. ಮತ್ತು ಈ ಪ್ಯಾಂಟ್ ಇದೆಯಲ್ಲ, ಈ ಪ್ಯಾಂಟ್.
ಇದು ಒಂದು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿ ಕೊಡ್ತೀವಿ. So this is like this. ನೋಡಿ ಮ್ಯಾಮ್, ಎಷ್ಟು.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಅವರೆಬೆಳೆ ಮೇಳಕ್ಕೆ ಬಂದಿದ್ದೀವಿ. ಇಲ್ಲಿ ಏನೇನಿದೆ ಮತ್ತು ಹೇಗಿದೆ ಮತ್ತು ಎಲ್ಲಿದೆ ಅಂತಲೂ ಹೇಳ್ತೀನಿ. ಸ್ಕಿಪ್ ಮಾಡದೆ ನೋಡಿ, ಚೆನ್ನಾಗಿದೆ. ಏನೇನು ಹೆಣ್ಮಕ್ಳಿಗೆ ಯೂಸ್ ಆಗೋವಂಥದ್ದು ಅಥವಾ ಟಾಯ್ಸ್ ಎಲ್ಲ ಎಲ್ಲಿದೆ, ಹೇಗೇಗಿದೆ ಅಂತಲೂ ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಗೊತ್ತಾಗಲ್ಲ. ಸೊ ಹಾಗೆ ಸ್ಕಿಪ್ ಮಾಡದೆ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಓಕೆನಾ? ಏನು ಚಾರ್ಟ್ ನೋಡ್ತಾ ಇದ್ದೀರಲ್ಲ, ಇದು ಫುಡ್ ಕಾರ್ಟ್ ಇದು. ಇಲ್ಲೆಲ್ಲ ಫುಡ್ಡು ಅಂತಂದರೆ ಅವರೆಬೇಳೆಯಿಂದ ರೆಡಿ ಮಾಡಿರುವಂಥ ಎಲ್ಲ ಥರ ಫುಡ್ ಇದೆ. ಜಾಮೂನು, ಡ್ರೈ ಜಾಮೂನು, ಜಿಲೇಬಿ ಮತ್ತು ಪಕೋಡ, ವಡ ಎಲ್ಲ ಥರನೂ ಇದು ಅವರೆಬೇಳೆಯಿಂದ ರೆಡಿ ಮಾಡಿರುವಂಥದ್ದು. ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ, ಇವೆಲ್ಲ ಅವರೆಬೇಳೆಯಿಂದನೇ ರೆಡಿ ಮಾಡಿರೋದು. ಅವರೆಬೇಳೆಯಿಂದನೇ ಮತ್ತು ದೋಸೆ ಎಲ್ಲ ಮಾಡಿದ್ದಾರೆ. ಸೊ ಈಗ ನಾವು ಜಿಲೇಬಿ ತೊಗೊಳ್ಳೋಣ ಅಂತೇಳಿ ಕ್ಯೂ ಅಲ್ಲಿ ನಿಂತಿದ್ದಾರೆ.
ಹಾ, ಮಾಡಿ ತಗೋಣ. ಅಪ್ಪು.
ಜಿಲೇಬಿ ಜಿಲೇಬಿ. ಹಾ, ಇದು ತಗೋಣ, ಚೆನ್ನಾಗಿರುತ್ತೆ. ಇದು ಬೇಕಾ? ಅದು ದೇಶದದು. ಹ್ಮ್, ಇದು ಬೇಕಾ? ಇದು ಎಷ್ಟು ಬ್ರೋ ಒಂದು?
ಜಿಲೇಬಿ ತೊಗೊಂಡಿದ್ರು, ಜಿಲೇಬಿ ತಿಂತಾ ಇದ್ದ. ಜಿಲೇಬಿ ತಿನ್ಕೊಂಡೆ ಹಾಯ್ ಮಾಡು ಅಂತಂದೆ. ಹಾಯ್ ಮಾಡು ಅಂದರೆ ಮಾಡ್ತಾಯಿದ್ದೆ ನೋಡಿ. ಹಾಯ್. ಮೂರು ಜಿಲೇಬಿಗೆ ಮೂವತ್ತು ರೂಪಾಯಿ. ಇದು ತುಂಬ ಸ್ವಲ್ಪ ಕಾಸ್ಟ್ಲಿ ಆಯಿತು ಅನಿಸುತ್ತೆ. ಬಟ್ ಅವ್ನಿಗೆ ಇಷ್ಟ ಆಯಿತು, ತೊಗೊಳ್ಳೋಣ ಅಂತೇಳಿ ಅದಕ್ಕೆ ತೊಗೊಂಡ್ವಿ. ನಾವು ಕೂಡ ಇದನ್ನು ಫಸ್ಟ್ ಟೈಮ್ ನೋಡಿರೋದು, ಅವರೆಬೇಳೆಯಿಂದ ಜಿಲೇಬಿ ಮಾಡೋದು. ಸೊ ಹಾಗಾಗಿ ನಮಗೂ ಹೊಸ್ದು ಅನ್ನಿಸ್ತು, ತೊಗೊಂಡ್ವಿ. ಆಮೇಲೆ ಒಂದು ದೋಸೆ ಅಂತ ಹೇಳಿದೆ. ಆ ದೋಸೆ ಸ್ನ್ಯಾಕ್ಸ್ ತಿಂದಿರಲಿಲ್ಲ ಇವರು ಸಾಯಂಕಾಲ ಬಂದ ತಕ್ಷಣ. ಸೊ ಅದಕ್ಕಾಗಿ ಸ್ನ್ಯಾಕ್ಸಿಗೆ ದೋಸೆ ತೊಗೊಳ್ಳೋಣ, ಅವನಿಗೂ ಇಷ್ಟ ದೋಸೆ, ಅವರೆಕಾಯಿ ಬೇಳೆ ದೋಸೆ ತೊಗೊಳ್ಳೋಣ ಅಂತೇಳಿ ತೊಗೊಂಡಿದ್ದೀವಿ. ನೋಡಿ, ಈ ಥರ ಇದೆ. ಎಲ್ಲ ಬರೀ ಅವರೆ ಬೇಳೆನೇ ತುಂಬಿಸಿಟ್ಟಿದ್ದಾರೆ. ಬಟ್ ಅವನು ಸ್ವಲ್ಪ ತಿಂದ, ಆಮೇಲೆ ತಿನ್ನಲಿಲ್ಲ. ಇಲ್ಲಿ ಎಷ್ಟು ವೆರೈಟಿ ಫುಡ್ ಇದೆ ಅಂದರೆ ಅವರೆ ಬೇಳೆದು ಹೇಳೋಕ್ಕೆ ಆಗಲ್ಲ, ಅಷ್ಟು ವೆರೈಟಿ ಫುಡ್ ಇದೆ. ಅವರೆ ಬೇಳೆ ಪಲಾವ್ ಅಂತೆ, ಅವರೆಬೇಳೆ ವಡ ಅಂತೆ, ಅವರೆಬೇಳೆ ಪಕೋಡ ಅಂತೆ, ಅವರೆಬೇಳೆ ಮಾಮೋಸ್ ಅಂತೆ, ಅವರೆಬೇಳೆ ಇಡ್ಲಿ ಅಂತೆ, ಅವರೆಬೇಳೆ ಬೋಂಡ ಅಂತೆ, ಅವರೆಬೇಳೆ ರಾಗಿ ದೋಸೆ ಅಂತೆ. ಎಷ್ಟು ವೆರೈಟಿ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ವೆರೈಟಿ ದೋಸೆ, ಅಷ್ಟು ವೆರೈಟಿ ಫುಡ್ ಇದೆ ಇಲ್ಲಿ. ತಿನ್ನೋಕ್ಕಂತೂ ಚೆನ್ನಾಗಿ ಬಂದಿದ್ದರೆ ಎಲ್ಲ ಒಂದು ಆರು ಜನ ಬಂದರೆ ಎಲ್ಲ ಥರ ಫುಡ್ಡನ್ನು ನೋಡೋಕ್ಕೂ ಆಗಲ್ಲ. ಇನ್ನು ಆರು ಜನಕ್ಕೂ ಎಲ್ಲ ಥರ ಫುಡ್ಡು ತಿನ್ನೋಕ್ಕಾಗಲ್ಲ, ಅಷ್ಟು ವೆರೈಟಿ ಇದೆ ಇಲ್ಲಿ. ಅಂದರೆ ಎಲ್ಲರೂ ಟೇಸ್ಟ್ ನೋಡ್ಬೋದು, ಒಂದೊಂದು ಒಬ್ಬೊಬ್ಬರು ಬೇರೆ ಬೇರೆ ತೊಗೊಂಡ್ರೆ ಎಲ್ಲನೂ ನೋಡ್ಬೋದು. ನನಗೆ ಜಿಲೇಬಿಗಿಂತ ದೋಸೆ ಇಷ್ಟ ಆಯಿತು, ಚೆನ್ನಾಗಿತ್ತು. ಒಂದು ಪ್ಲೇಟ್ ದೋಸೆಗೆ ನೂರು ರೂಪಾಯಿ. ಏಳು ಮೋಮೋಸ್ ತೊಗೊಂಡ್ರೆ ಹಂಡ್ರೆಡು. ಹಂಡ್ರೆಡ್ ಮೇಲೇ ಇಟ್ಟಿದ್ದಾರೆ ಎಲ್ಲ ಫುಡ್ಡು. ದೋಸೆ ಆಗಲಿ, ರೈಸ್ ಆಗಲಿ, ಇಡ್ಲಿ ಆಗಲಿ, ಈ ಥರದ್ದೆಲ್ಲ ಹಂಡ್ರೆಡ್ ಮೇಲೇ ಇಟ್ಟಿದ್ದಾರೆ. ಬಟ್ ಪಕೋಡ ಒಂದು ಜಿಲೇಬಿ ಈ ಥರದ್ದೆಲ್ಲ ಸ್ವಲ್ಪ ನೂರು ರೂಪಾಯಿ ಕೆಳಗಡೆ ಇದೆ. ಬಟ್ ಇದು ನೂರು ರೂಪಾಯಿ ಮೇಲಿರೋದೆಲ್ಲ ಚೆನ್ನಾಗಿದೆ. ಇದು ಕೂಡ ತಿಂದ್ಬಿಟ್ಟು ಎಲ್ಲೆಲ್ಲೋ ಬಿಸಾಕ್ತಾರೆ ಅಂತೇಳಿ ಅಲ್ಲಲ್ಲಿ ಈ ಥರ ಒಂದೊಂದು ಡ್ರಮ್ ಇಟ್ಟಿದ್ದಾರೆ. ಸೊ ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ದಾರೆ, ಇದು ಚೆನ್ನಾಗಿದೆ. ಬೇಕ್ರಿ ಐಟಮ್ಸ್ ಕೂಡ ಅವರೆಕಾಯಿಂದ ಮಾಡಿದಾರಂತೆ. ಬಟ್ ಅದು ಹೇಗಿತ್ತೋ ನಾವು ಟೇಸ್ಟ್ ನೋಡಲಿಲ್ಲ. ಏನೋ ಗಿರ್ಮಿಟ್ ಇತ್ತು, ಆ ಗಿರ್ಮಿಟ್ ಎಲ್ಲ ಅವರೆಕಾಯಿ ಇದೆ. ಸೊ ಅದು ಯಾವುದೂ ನಾವು ನೋಡಿಲ್ಲ. ನಾವು ನೋಡಿದ್ದು ದೋಸೆದು ಒಂದು ರೈಸ್ ತೊಗೊಂಡಿದ್ವಿ. ಸೊ ಅಷ್ಟೇ ನಾವು ನೋಡಿದ್ದು ಟೇಸ್ಟು. ವಿಡಿಯೋ ಮಾಡ್ತಾಯಿದ್ದೀನಿ, ಬೇಕಿದ್ದರೆ ಬಂದು ತಿನ್ಬೋದು ತಿನ್ನೋರು. ಇದೇನು ನೋಡ್ತಾ ಇದ್ರಲ್ಲ, ಇದೆಲ್ಲ ಫುಲ್ಲು ಫುಡ್ ಕಾರ್ಟ್ದು ಎಲ್ಲ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ. ಸೊ ಇದೆಲ್ಲ ಫುಲ್ ಫುಡ್ ಕಾರ್ಟು. ಫುಡ್ ಕಾರ್ಟಲ್ಲಿ ಒಂದು ಕಡೆ ಆಟ ಆಡೋದು, ಚಿಕ್ಕ ಮಕ್ಳು ಆಟ ಆಡೋಕ್ಕಂತಲೇ ಇಟ್ಟಿದ್ದಾರೆ. ಅವನು ಆಟ ಆಡ್ತೀನಿ ಅಂತ ಹೇಳ್ತಿದ್ದ ನಮ್ಮ ಲಕ್ಕಿನೂ. ಸೊ ಇವನು ಆಟ ಆಡ್ತಾನೆ ಅಂತೇಳಿ ಟಿಕೆಟ್ ತೆಗೆಸ್ಕೊಂಡಿದ್ರು ಏಯ್ಟಿ ರುಪೀಸ್ ಕೊಟ್ಟು. ಅದು ಒಂದು ಆಟ ಆಡೋಕ್ಕೆ ಏಯ್ಟಿ ರುಪೀಸು. ಇವನು ಆಟ ಆಡ್ತೀನಂತೆ ಹೋದ, ಮೇಲೆ ಹತ್ತಾ ಇದ್ದಾನೆ ನೋಡಿ. ಅಲ್ಲಿ ಹತ್ತಿದ ಮೇಲೆ ಕೆಳಗಡೆ ಇಳಿಯೋಕ್ಕೆ ಭಯ ಅವನಿಗೆ, ಇಳಿತಾನೇ ಇಲ್ಲ, ಅಳ್ತಾವನೆ, ಬನ್ನಿ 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 ಅಂತ. ಬಟ್ ಯಾರೂ ಹೋಗಿ ಅಲ್ಲಿ ಹೋಗಂಗಿಲ್ಲ, ದೊಡ್ಡವ್ರು ಯಾರೂ ಹೋಗೋ ಥರ ಇರಲಿಲ್ಲ. ಬಟ್ ಅವರೇ ಹೋಗಿ ನೋಡಿ ಅಲ್ಲಿ ಕೆಳಗೆ ಹೋಗು ಅಂತ ಕಳಿಸ್ತಾ ಇದ್ದಾರೆ. ಅವ್ನು ಭಯ ಬೀಳ್ತಾ ಇದ್ದಾನೆ ಬರಬೇಕು ಅಂತಂದರೆ. ಅವನಿದು ಫಸ್ಟ್ ಟೈಮ್ ಆಟ ಆಡ್ತಿರೋದು. ಅವನಿಗೆ ಈ ಥರ ಯಾವುದು ಆಟ ಆಡಿ ಅಭ್ಯಾಸನೂ ಇಲ್ಲ, ನಾವು ಆಟ ಆಡಿಸಿರ್ಲಿಲ್ಲ. ಬಟ್ ಇವಾಗ ಆಟ ಆಡಿಸ್ತಾ ಅವ್ನು ಆಟ ಆಡ್ತೀನಂತಲೇ ಹೇಳಿರೋದಕ್ಕೆ ನಾವು ತೊಗೊಂಡು ಆಟ ಆಡಿಸ್ತಾ ಇರೋದು. ಮಕ್ಕಳಿಗೆ ಅವ್ರಿಗೆ ಆಟ ಆಡ್ತೀನಿ ಅಂದಾಗ ಕಳಿಸ್ಬೇಕು. ನಾವು ದುಡ್ಡು ಹೋಗುತ್ತೆ ಅಥವಾ ಆಟ ಆಡಲ್ಲ ಅಂತೆಲ್ಲ ಅನ್ನೋಕ್ಕೆ ಹೋಗಬಾರ್ದು, ಕಳಿಸ್ಬೇಕು. ಆಮೇಲೆ ಅವರೇ ಬಿಟ್ಟು ಬರ್ತಾರೆ. ಅಕಸ್ಮಾತ್ ಆಟ ಆಡಿದ್ರೆ ಆಟ ಆಡಬೇಕು. ಮಕ್ಕಳಿಗೆ ಎಲ್ಲ ಥರ ಎಕ್ಸ್ಪೀರಿಯೆನ್ಸು ಆಗ್ತಾ ಇರಬೇಕು. ಆದಾಗಲೇ ಅವ್ರಿಗೂ ಸ್ವಲ್ಪ ಫಿಯರ್ನೆಸ್ ಅನ್ನೋದು ಹೋಗುತ್ತೆ. ಇಲ್ಲ ಅಂತಂದರೆ ಎಲ್ಲೋದರೂ ಭಯ ಭಯ ಅಂತ ಅಂದ್ಕೊಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಫ್ರೀಯಾಗಿರೋಕೆ ಬಿಟ್ಬಿಡ್ಬೇಕು ನಾವು. ಈಗ ನೋಡಿ, ಅಲ್ಲಿ ಆಟ ಆಡಿದ ತಕ್ಷಣ ಇಲ್ಲಿ ಬಂದಿದ್ದಾನೆ. ಇಲ್ಲೂ ಕೂಡ ಅವನಿಗೆ ಯಾವ ಥರ ಜಂಪ್ ಮಾಡ್ಬೇಕು ಇದರಲ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ಆಮೇಲೆ ಇಲ್ಲಿ ಜಂಪ್ ಮಾಡಿದರೆ ಹೇಗೆ ಏಟಾಗುತ್ತೋ ಅಥವಾ ಭಯ ಅವನಿಗೂ. ಏನೂ ಆಗಲ್ಲ ಆಟ ಆಡು ಅಂತ ಹೇಳ್ತಾ ಇದ್ದೀವಿ, ಬಟ್ ಅವನು ಆಟ ಆಡೋಕ್ಕೆ ರೆಡಿ ಇಲ್ಲ. ಸೊ ಹಾಗಾಗಿ ಸೊ ಅವ್ರ ಪಪ್ಪ ಎಲ್ಲ ಥರನೂ ಹೇಳಿ ಹೇಳಿ ಸಾಕಾಗಿ ಅವ್ರು ಕೊನೆಗೆ ಸಾಂಗ್ ಹಾಕ್ತೀನಿ ಡ್ಯಾನ್ಸ್ ಮಾಡು ಅಂತೇಳಿದ್ರು. ಅವನು ಓಕೆ ಅಂಥೇಳಿ ಹ್ಞೂ ಡ್ಯಾನ್ಸ್ ಮಾಡ್ತೀನಿ ಹಾಕು ಅಂತೇಳ್ದ. ಫಸ್ಟು ಡೆವಿಲ್ ಅಂತ ಹೇಳ್ದ, ಆಮೇಲೆ ಬೇಡ ಬೇಡ ಅಂತೇಳಿ ಎಕ್ಕ ಸಾಂಗ್ ಹಾಕಿ ಅಂತ ಹೇಳ್ದ. ಎಕ್ಕ ಸಾಂಗ್ ಅವರಪ್ಪ ನೋಡಿ ಹಾಕ್ತಾಯಿದ್ರು. ಅಷ್ಟರಲ್ಲಿ ಇವರು ಆಟ ಆಡಿಸೋರು ತೊಗೊಂಡು ಅವನಿಗೆ ಆಟ ಆಡಿಸ್ತಾಯಿದ್ರು.
ಅಲ್ಲಿ ಸೆಂಟ್ರ್ ಹೋಗು, ಸೆಂಟ್ರಲ್ಲಿ ಹೋಗು. ಹಾಂ, ಓಡು. ಹಾಂ, ಜಂಪ್. ಹಾಂ, ಹಂಗ ಹಂಗ. ಹಾಂ, ರೌಂಡ್ ಹಾಕು. ಹಾಂ, ಹಂಗ. ಗುಡ್ ಬಾಯ್. ಹಾಂ, ಜೋರು. ಹಾಂ, ರೌಂಡ್ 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 ಓಡು. ಹಾಂ, ಜಂಪ್ ಜಂಪ್ ಜಂಪ್. ಹಾಂ, ಹಂಗ ಜಂಪ್ ಜಂಪ್. ಹಾಂ, ಜೋರಾಗಿ ಎಗ್ರು.
ಆಟ ಆಡಿಸ್ಕೊಂಡೆಲ್ಲ ಬಂದ್ವಿ. ಇಲ್ಲಿ ಮ್ಯಾಟ್ ನೋಡಿದ್ವಿ. ಇದು ಮ್ಯಾಟ್ ಇದೆಯಲ್ಲ, ಇದು ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ. ಆನ್ಲೈನಲ್ಲಿ ಇಷ್ಟೆಲ್ಲ ಇಲ್ಲ, ಕಾಸ್ಟ್ಲಿ, ಚೀಪ್ ಇದೆ. ಮತ್ತು ಇದೆಲ್ಲ ಸಿಕ್ಸ್ ಹಂಡ್ರೆಡ್, ಸೆವೆನ್ ಹಂಡ್ರೆಡು, ಇದೆಲ್ಲ ಫೈವ್ ಹಂಡ್ರೆಡು. ಅಂದರೆ ಇದೆಲ್ಲ ಕಾಸ್ಟ್ಲಿ ಇತ್ತು ಮ್ಯಾಟ್ಸ್ ಎಲ್ಲ. ಆನ್ಲೈನಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಇದೆ ಅಂತ ಅನ್ನಿಸ್ತು ನನಗೆ.
ಅದು ನಾರ್ಮಲ್ ಬರುತ್ತೆ, ಅದು ನಾರ್ಮಲ್ ಇದೆ, ಅದು ಹಾಂ ಅದು ಗಟ್ಟಿ ಬರುತ್ತೆ.
ಇದು ಪಿನ್ ಇದಾಗುತ್ತೆ. ಇದು ಇದು ಸೇಮ್ ಅಲ್ವಾ?
ಹಾಂ, ಸೇಮ್ ಅದೆಲ್ಲ.
ಏನು ಇಷ್ಟೇ ಹೋಯ್ತಲ್ಲ ಇದು?
ಅದು ಅಲ್ಲಿ ಬಿಸಿಲಲ್ಲಿ ಇತ್ತು ಜಾಸ್ತಿ, ಏನಿಲ್ಲ, ಗಮ್ ಪೇಸ್ಟ್ ಮಾಡೋದು. ಇದು ಏನಾಗುತ್ತೆ, ಬಂದು ಅವರೆಲ್ಲ ಹಿಂಗೆ ನೋಡ್ತಾನೆ ಇರ್ತಾರಲ್ಲ, ಮತ್ತೆ ಇಲ್ಲಿ ಮಧ್ಯಾಹ್ನ ಬಿಸಿಲು ಜಾಸ್ತಿ ಇತ್ತು. ಸೊ ಅದಕ್ಕೆ
ಒಂಥರ ಇದು ಮೆಟಲ್ ಥರ ಇರುತ್ತಲ್ಲ, ಅದಿಲ್ವಾ?
ಮೆಟೀರಿಯಲ್ ಇಲ್ಲಿದೆ.
ಅಂದರೆ ಅದು ಏನು, ಅದು ಬ್ರೇಕಪ್ ಇದೇ ಆಗಲ್ಲ.
ಇದು ತುಕ್ಕಿಡಿ ಎಲ್ಲ ನಿಮಗೆ ಇದರಲ್ಲಿ, ಇದು ಸ್ಟೈನ್ಲೆಸ್ ಸ್ಟೀಲು, ತುಕ್ಕಿಡಿ ಎಲ್ಲ ಕಲರ್ ಹೋಗಲ್ಲ ನೋಡಿ.
ಹಾಂ,
ಇದ್ರಲ್ಲಿ ಸ್ವಲ್ಪ ದೊಡ್ಡದು, ಇದು ಸೆವೆಂಟಿ, ಇದು ಫಿಫ್ಟಿ. ನೀವು ಎಷ್ಟು ವರ್ಷ ಆದ್ರೂ ಯೂಸ್ ಮಾಡಿ ತುಕ್ಕಿಡಿ ಎಲ್ಲ ಇದಾಗಲ್ಲ, ಕಲರ್ ಶೇಡ್ ಆಗಲ್ಲ.
ನಮ್ಗೆ ಏನು ಪ್ರಾಬ್ಲಮ್ ಅಂದರೆ ಇದು ಹೋಗುತ್ತೆ, ಇದು ಇಲ್ಲಿ ಇದೆಯಲ್ಲ ಇದೇ ಹೋಗುತ್ತೆ.
ಮ್ಯಾಮ್ ಇಲ್ಲಿ ನೋಡಿ, ಕೇಳಿ, ಇದು ನಾನು ನಾನು ಗಟ್ಟಿಗೆ ಹಿಂಗೆ ಅಂತ ಇದ್ದೀನಿ, ಆದ್ರೂ ಅಳ್ಳಾಡ್ತಾ ಇಲ್ಲ, ಅಂದ್ರೆ ಅಷ್ಟು ಗಟ್ಟಿಗಿದೆ ಇದು.
ಅದು ಕೂದಲಕ್ಕೆಲ್ಲ ಇದು. ಹಾಂ, ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ಇಲ್ಲಿ ಇದಾಗುತ್ತೆ, ಇದು ಹೋಗ್ತಾ ಇದೆ.
ಇಲ್ಲ ಇಲ್ಲ, ನಿಮಗೆ ನಾರ್ಮಲ್ ಇದ್ರಲ್ಲಿ ಮಾಡೋದಾದ್ರೆ ಆ ಥರ ಅನ್ಸುತ್ತೆ.
ಕ್ಲಿಪ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ರೇಟ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ನಾನು ಏನು ತೊಗೊಳ್ಳಿಲ್ಲ.
ಇದು ಕ್ರೇಪ್ ಕಾಟನ್, ಇದು ರಿಯಾನ್ ಕಾಟನ್.
ಓಕೆ,
ಎಲ್ಲ ಇದು ಕ್ವಾಲಿಟಿ ಬೇರೆ, ಕ್ವಾಲಿಟಿ ಬೇರೆ,
ಅಂದರೆ ರೇಟ್ ಎಲ್ಲ ಸೇಮಾ?
ರೇಟ್ ಎಲ್ಲ ಒಂದೇ. ಇದು ಎಲ್ಲ ಇನ್ನೂ ಕಾಸ್ಟ್ಲಿ ರೇಟ್ ಇದು, ಅದೇ ರೇಟ್ಗೆ ಹಾಕಿದೆ.
ಅಪ್ಪು ಇದು ತಗೋಣ, ತಗೋಣ,
ಯಾವುದು? ಎರಡೂ ಬೇಡ.
ಕ್ವಾಲಿಟಿ ಎಣ್ಣೆ ಒಳ್ಳೇದಿರತ್ತೆ, ಶಿಂಗ್ ಬಬ್ಬಲ್ಸ್ ಏನಾಗೋದಿಲ್ಲ.
ಎರಡು ಬೇಡ. ನನಗೆ ಈ ಕಲರ್ ಇಷ್ಟ ಆಯ್ತು.
ಯಾವುದು?
ಮತ್ತು ಯಾವ ಕಲರ್ ತಗೋಣ?
ಇದು ಇದರಲ್ಲಿ ನೋಡಿದೆ.
ಚೆನ್ನಾಗಿದೆ.
ನಿನಗೆ ನಿನಗೆ ಇಷ್ಟ ಆಯ್ತಿಲ್ಲ ನೋಡಿ, ಬೇರೆ ನೋಡಿ ನಿನಗೆ ಯಾವುದು?
ಓಕೆ. ಹ್ಞೂ,
ಇದು ಇದೆ, ಇದು ಇದೆ, ಇದು ಎಲ್ಲ ಹೊಸಾದ್ ಬಂದಿದ್ದು ತೋರಿಸ್ತಾರ ನಿಮಗೆ. ಇದು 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 ಈ ಪ್ಯಾಟರ್ನು.
ಅದು ಅದು ಇದು ಸೇಮಾ? ಇಲ್ಲ ಇಲ್ಲ, ಇದು
ಇದು ಸೆಟ್ಟು.
ನಾನಿಲ್ಲಿ ಎರಡು ಕುರ್ತಾ ಮತ್ತು ಒಂದು ಶಾರ್ಟ್ ಟಾಪ್ ತೊಗೊಂಡೆ ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋಕ್ಕೆ. ಅಂದರೆ ಒಂದು ತ್ರೀ ಹಂಡ್ರೆಡ್ ಒಂದು ಪೀಸ್ಗೆ, ಮೂರು ಮೂರು ಸೇರಿ ನೈನ್ ಹಂಡ್ರೆಡ್ ಆಗಿತ್ತು. ಕಾಲೇಜ್ಗೆ ಹೋಗೋರಿಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ನಿಸ್ತು ನನಗೆ. ಇದು ಕ್ವಾಲಿಟಿನೂ ಚೆನ್ನಾಗಿದೆ. ಮತ್ತು ಇಲ್ಲಿ ಪ್ಯಾಂಟು ಅಷ್ಟೇ, ಇಲ್ಲಿ ಆನ್ಲೈನ್ಗಿಂತ ಕಮ್ಮಿ ರೇಟು, ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿರೋದಿದೆ ಪ್ಯಾಂಟು. ನಾನಿಲ್ಲಿ ಎರಡು ಪ್ಯಾಂಟ್ ತೊಗೊಂಡೆ ಆನ್ಲೈನಲ್ಲಿ. ಈ ಥರ ಸ್ವಲ್ಪ ಲೂಸ್ ಆಗುತ್ತೆ, ಚೆನ್ನಾಗಿದೆ. ಇದಕ್ಕೂ ರೆಡ್ ಕಲರ್ದು ಮ್ಯಾಚ್ ಆಗುತ್ತೆ. ಸ್ವಲ್ಪ ಲೂಸ್ ಆಗುತ್ತೆ, ಸ್ವಲ್ಪ ಇಳಿಸ್ಬೇಕು. ಓಕೆ, ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ರೆಡ್ ಕಲರ್ ಮ್ಯಾಚ್ ಆಗುತ್ತೆ. ಇಲ್ಲೆಲ್ಲ ರೆಡ್ ಇದೆಯಲ್ಲ, ಸೊ ಇದು ರೆಡ್ ಕಲರ್ ಮ್ಯಾಚ್ ಆಗುತ್ತೆ ಅಂತ ಇದು ತೊಗೊಂಡಿದ್ದೀನಿ. ಇದು ನನ್ನ ಹತ್ರ ಈ ಕಲರ್ ಯಾವುದೂ ಇರಲಿಲ್ಲ. ಮಾಡಿ ಚೆನ್ನಾಗಿದೆ ಅಲ್ಲ? ಈ ಡಿಸೈನ್ ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ. ಮತ್ತು ಈ ಪ್ಯಾಂಟ್ ಇದೆಯಲ್ಲ, ಈ ಪ್ಯಾಂಟ್ ಟೂ ಫಿಫ್ಟಿ, ಈ ಪ್ಯಾಂಟು ಟೂ ಫಿಫ್ಟಿ ಚೆನ್ನಾಗಿದೆ.
वन सेवेंटी है, वन सिक्सटी का दे दूंगा, कलर मिल जाएगा उसका। ये टू हंड्रेड का आएगा का फिफ्टी रुपीज़ में। ये वन ट्वेंटी में आता है, वन ट्वेंटी।
ಎಷ್ಟಿದೆ?
Five fifty ma'am. Quality of work ma'am. Beads ಎಲ್ಲ ಇದೆ ನೋಡಿ ಮ್ಯಾಮ್, ಹ್ಯಾಂಗಿಂಗ್ ಬೀಡ್ಸ್ ಎಲ್ಲ ಇದೆ ಈ ಥರ. Look at the stone work ma'am. Full ನಿಮ್ಗೆ ಕೆಲಸ ಬರುತ್ತೆ ಮ್ಯಾಮ್, ಒಳಗಡೆಯಿಂದ ಆಚೆಗಡೆ ಫುಲ್ ಬರುತ್ತೆ. ಮತ್ತೆ ಕುರುಡರು, ಕೈ ಇಲ್ಲದೆ ಇರೋರು ಅವ್ರು ಮಾಡಿರೋದು ಮ್ಯಾಮ್ ಇದೆಲ್ಲ. Look at the work ma'am.
Five ಫಿಫ್ಟಿನಾ?
ಹಾಂ ಮ್ಯಾಮ್.
ಕಮ್ಮಿ ಇಲ್ವಾ?
ಮ್ಯಾಮ್, ಆ್ಯಕ್ಚುಲಿ ನಾವು ಪ್ರಾಫಿಟ್ಗೋಸ್ಕರ ಅಲ್ಲ, ನಾವು ಕಂಪ್ನಿಯಿಂದ ಬಂದಿರೋ, ಕಾರ್ಪೊರೇಟ್ ಕಂಪ್ನಿಯಿಂದ. ಇದು ನಮ್ಗೊಂಥರ ಆ್ಯಕ್ಟಿವಿಟಿ, ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಅಷ್ಟೆ. ಅವ್ರ ಮನೇಲಿ ಕುತ್ಕೊಂಡು ಮಾಡ್ತಾರೆ, ಆದರೆ ಅವ್ರ ಮನೆ ಮನೆ ಹೋಗಿ ಸೇಲ್ ಮಾಡೋಕೆ ಆಗಲ್ಲ.
ನೀವು
ಅದಕ್ಕೆ ಅವ್ರು ನಮ್ಮಂಥವ್ರನ್ನ ಹೆಲ್ಪ್ಗೋಸ್ಕರ ಮಾಡ್ತಾರೆ. ಔಟ್ ಆಫ್ our work ನಾವು ಇದೊಂದು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡಿ ಕೊಡ್ತೀವಿ. So this is like this. ನೋಡಿ ಮ್ಯಾಮ್, ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಗಜೈ ವರ್ಕ್ ಎಲ್ಲ ಇದೆ ಒಳಗಡೆ. ಗಜೈ ಹಾಕಿದವ್ರು ನೋಡಿ, ಸಿಲ್ವರ್ ಗಜೈ ಇದೆ, ಸ್ಟೋನ್ಸ್ ಇದೆ.
ಅಂದ್ರೆ ಏನಾದ್ರು ದುಡ್ಡೇನಾದ್ರು ಹಾಕಿದ್ರೆ ಸೈಡಿಗೆ ಇದಾಗುತ್ತೆ?
ಇಲ್ಲ ಮ್ಯಾಮ್, ಬರಲ್ಲ ಮ್ಯಾಮ್. ದುಡ್ಡೆಲ್ಲ ಹಾಕಿದ್ರೆ ಬರಲ್ಲ. ಹೇಗೆ ಬರುತ್ತೆ? ಯಾಕಂದ್ರೆ ಇವಾಗ ಇದು ದೊಡ್ಡದು ಹಾಕಿದ್ದೀರಾ, ನಿಮ್ಗೆ ಇವಾಗ ಇದಾಯ್ತು ನೋಡಿ ಮ್ಯಾಮ್.
ಹಾಂ. ಓಪನ್.
ಕಸ್ಟಮೈಸ್ ಇದೆ. ನೀವು ಫೋಟೋ ಕಳ್ಸಿದ್ರೆ ಟೆನ್ ಮಿನಿಟ್ಸ್ ಇಲ್ಲೇ ರೆಡಿ ಮಾಡ್ಕೊಡ್ತೀವಿ.
ಎಷ್ಟಾಗುತ್ತೆ? ಎಷ್ಟು?
ಮೇಡಮ್, ನಿಮಗೆ ರೌಂಡ್ ಬಂದು one fifty, square one seventy.
ಏಯ್
ರೌಂಡ್ ಬಂದ್ರೆ ಒನ್ ಫಿಫ್ಟಿ.
ಹ್ಞೂ, ಸ್ಕ್ವೇರ್ ಬಂದರೆ ಒನ್ ಸೆವೆಂಟಿಯಾ?
ಹಾಂ, ಒನ್ ಸೆವೆಂಟಿ, ಇದು ಒನ್ ಫಿಫ್ಟಿ ಆಗುತ್ತಪ್ಪ ಅವ್ರದ್ದು. ಆಯ್ತಮ್ಮ ಇವ್ರದ್ದು ಫ್ರೇಮ್ದು. ಈಗ ನಿಮ್ದು ಯಾವ್ದು ಯಾವ್ದು ಇದ್ರಲ್ಲಿ?
ಗುಂಡೇನ್ ಮಾಡ್ಸೋಣ ಒಂದು ಚೆನ್ನಾಗಿ.
ಒಂದು, ಎರಡು, ಇದೂನಾ?
ಮೊನ್ನೆದೊಂದು ಟಿ ಶರ್ಟ್ ಬಂದೈತಲ್ಲ,
ಓಕೆ, ಐದು ನಿಮ್ದೇನಾ?
ಎದಕ್ಕೆ ಲೂಸ್ ಲೂಸ್ ಆಗತ್ತೆ, ಬೇಡ, ಆಗಲ್ಲ ಅದು. ಚಿಕ್ಕದಿದ್ರೆ ನೋಡಿ ಇದ್ರಕ್ಕಿಂತ ಅಲ್ಲಿದಿಲ್ಲ, ಅದಲ್ಲ, ಅದಾಗಲ್ವ
ಇದು ನೋಡು, ಅದೆಲ್ಲ ಹುಡುಗಿರ್ದು ಬೇಡ,
ಬಿಡಿ. ಇದು ಇದು ನೋಡಮ್ ಸರಿ. ಅವನ ಕೈ ಚಿಕ್ಕದಿದೆ ಸರಿ. ಏ ಬಿಡು, ಆಗಲ್ಲ. ದೊಡ್ಡವ್ರಿಗೆ ಅದು ಅದಲ್ಲ ಬಿಡು,
ಲೂಸ್ ಆಗುತ್ತೆ ಅಂತ ಚಿನ್ನಿ.
ಬೇಡ, ಬರಲ್ಲ, ಆಗಲ್ಲ. ಬ- ಬೇರೆ ಕಾರ್ ತಗೊಂಬ, ಕಾರ್ ತಗೊಂಬ. ಅಲ್ಲ ಇಲ್ಲ, ಇಲ್ಲಿ ಇಲ್ಲ, ಬಾ ಬೇರೆ ಬಿಡು. ಅದು ಚೀ ಚೀ ಚೈನ್ ಅದು ನೋಡಂಬ ಅಲ್ಲಿದೆ. ಪ್ರಸಕ್ತಿ ಎಷ್ಟು
ಇದು ಇದು ತ್ರೀ ಹಂಡ್ರೆಡ್, ಇದು ಟೂ ಫಿಫ್ಟಿ.
ಆದ್ರು ಅದೇ ಇರಲ್ಲ.
ಹ್ಞೂ, ಅದೇ ಇರಲಿ ಬಿಡು.
ಹಾ
ಅವ್ನು ನೀನು ಅದು ಕಿಚನ್ ಸೆಟ್.
ನೋಡ ಅವನ ಇದು ಬಿರ್ಲಾ ಇದು ಆಟಾಡಕ್ಕೆ. ಇದು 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 ಡಾಕ್ಟರ್ ಕಿವಿ ಇಟ್ಕೊಂಡು ಚೆಕ್ ಮಾಡುತ್ತೆ ಮಮ್ಮಿಗೆ.
ಇಂಜೆಕ್ಷನ್ ಇಂಜೆಕ್ಷನ್ ಇಂಜೆಕ್ಷನ್
ಡಾಕ್ಟರ್ ಸೆಟ್
scooter
ಅದೇನ್ ಆಡ್ತಿದೆ ತಗೊಂಡು. ಎಷ್ಟಂತಿದು?
two fifty.
ಇದು ಬೇಡ, ಇದು ಚೆನ್ನಾಗಿದಾವಿ.
ಬೇಡ ಅಂತ.
ಇಂಜೆಕ್ಷನ್ ನೋಡಿ, ಇಂಜೆಕ್ಷನ್ ಮಾಡ್ಬೋದು ನೋಡಿ. ನೋಡಿ ಇಲ್ಲಿ ಇಂಜೆಕ್ಷನ್ ಮಾಡ್ಬೋದು. ಮೊಬೈಲ್ ಇದೆ ನೋಡಿ ಇಲ್ಲಿಗ.
ತೌಸಂಡ್ ಫೈವ್ ಹಂಡ್ರೆಡಾ? ತೌಸಂಡ್ ಟೂ ಫಿಫ್ಟಿ. ಬೇರೆ ಬೇರೆ ರೇಟ್ ಇದೆ.
ಕವರ್ ತಗೊಂಡು
ಯಾರ ಮೊಬೈಲ್ಗಾ?
ನನಗೆ ನಿನ್ಗೆ ಐತಲ್ಲ
ಹ್ಞೂ,
ಇದು ಕೊಡಿ, ಇದು ಒನ್ ಪ್ಲಸ್. ಆ ಥರದಲ್ಲಿ
ಮೊಬೈಲ್ ಕವರ್ಸ್ ಮತ್ತು ಸ್ಕ್ರೀನ್ ಗಾರ್ಡೆಲ್ಲ ಚೆನ್ನಾಗಿದೆ. ನಾವು ತೊಗೊಂಡ್ವಿ, ಚೆನ್ನಾಗಿದೆ. ಯಾರಾದರೂ ಬಂದು ತೊಗೊಳ್ಳೋದಿದ್ರೆ ತೊಗೊಳ್ಬೋದು. ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ಬೋದು. ಕೈ ನೋಡಿ ಎಷ್ಟು ವೆರೈಟಿ ಇದ್ದಾವೆ. ಅದು ಗಾರ್ಲಿಕ್ ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಹುಣಸೆ ಚಟ್ನಿ, ಇದಷ್ಟೇ, ಮತ್ತು ಟೊಮೊಟೊ ಚಟ್ನಿ, ಇದೆಲ್ಲ ಗೊತ್ತಾಯಿತು. ನಿಜವಾಗ್ಲೂ ಇನ್ನೂ ಯಾವ್ಯಾವ ಚಟ್ನಿ ಇದಾವೆ ಅಂತ ನಿಜ ನನಗೆ ಗೊತ್ತಾಗಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಅವ್ರಿಗೂ ಕೇಳಿದೆ, ಬಟ್ ಅವು ಏನೇನೋ ಹೆಸ್ರು ಹೇಳಿದ್ರು. ಇವೆಲ್ಲ ನೋಡಿ ಯಾವ್ದು ಹೆಸ್ರು ಅಂತಲೇ ಗೊತ್ತಿಲ್ಲ. ಹೌದು, ಆ ಥರ ವೆರೈಟಿ ವೆರೈಟಿ ಚಟ್ನಿ ಇತ್ತು. ಬಟ್ ನಾವು ಸ್ವಲ್ಪ ಎಲ್ಲ ಟೇಸ್ಟ್ ನೋಡೋಕೆ ಕೊಟ್ಟಿದ್ದರು. ಬಟ್ ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಸ್ವಲ್ಪ ಉಪ್ಪು ಜಾಸ್ತಿ ಅನ್ನಿಸ್ತಾ ಇತ್ತು.
ಹೌದಾ?
ಇದು ಇದು ಮೇ- ಇದು ಮಾವಿನಕಾಯಿ ಚಟ್ನಿ.
ಎಷ್ಟು? ಮಾವಿನಕಾಯಿ ಚಟ್ನಿ.
ಹ್ಮ್, ಅದೇ ಪಂಜಾಬಿದಂತೆ.
ಹ್ಮ್ ಹ್ಮ್. ಇದೇನಿದು?
ಹ್ಮ್.
ಇದು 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 ಇದು
ಏ ಐ ಇವನು ಏನಲ್ಲೇ ನೀನು, ಈ ಕಡೆ ಬಾ ಅವಿ, ಈ ಕಡೆ ಬಾ. ಸುಮ್ಮನೆ ಬಾ ಇಲ್ಲಿ. ಮೂರಕ್ಕೂ ಬರುತ್ತೆ ಅದು ಮಶ್ರೂಮ್.
ಸರ್, ಎನಿ ಒನ್ ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು.
ಚಾಕ್ಲೇಟ್.
ಓಕೆ.
ಏನು ಕೈ
ಆಗಿದೆ ನೋಡಿ, ಹಂಡ್ರೆಡ್. ಎಷ್ಟು?
ಬೇಡವಾ? ಏಯ್, ಬೇಡವಾ?
ಇದೆಷ್ಟು ನೈಟ್?
Five hundred
ಇದು ಎಮ್ ಸೈಜಲ್ಲಿದೆ.
sir. M U
ಇದು ಅಲ್ಲ, ಇದರಲ್ಲಿ ಎಮ್ ಬೇಕಾಗಿ.
ಹಾಂ, ಇದೆ ಇದೆ
ಅಲ್ಲ, ಅದೇ ಥರ.
ಸೇಮ್ ಕಲರೇ ಬೇಕಾ ಸರ್?
ಹಾಂ, ಸೇಮ್ ಕಲರ್ ಇದ್ರೆ.
ಇಲ್ಲಿ ನೋಡಿ, ಕಲರ್ ಕೊಡಿ.
ಅಲ್ಲ, ಆ ಕಲರ್.
ಇದೆ ಕೊಡ್ತೀನಿ. ಎಲ್ಲ ಮೆಟೀರಿಯಲ್ ನೋಡಿ ಅಂತ ಬರ್ತದೆ. ಸೇಮ್, ಅದೇ ಸೇಮ್ ಎಕ್ಸಾಕ್ಟ್ ಇದೇ ರೆಡಿ ಇದೆ
ಅದೇ ಸೇಮ್ ಎಕ್ಸಾಕ್ಟ್ ಇದ್ರೆ ಅಲ್ಲ, ಅದೇ ಕಲರ್ ಇಲ್ವಾ?
ಕರೋನಾದಲ್ಲಿ ಗ್ರೇ ಕಲರ್ ಕೊಡ್ರಿ, ಮೀಡಿಯಮ್ ಇದೆ ಅಷ್ಟೊಂದು. ಹಾಂ, ಆ ಗ್ರೇ ಮೀಡಿಯಮ್.
ಹಾಂ, ಅದೇ
ಹಾಂ, ಇಲ್ಲೇ ಇದೆ ಬಿಡಿ, ಇಲ್ಲೇ ಇದೆ ಬಿಡಿ.
ನೋಡಮ್ಮ, ಕೊಡ್ರಿ. ಎಮ್ ಆಗುತ್ತೆ, ಟೈಟ್ ಆಗುತ್ತೆ, ಕರೆಕ್ಟ್ ಆಗುತ್ತೆ.
ಹಾಂ.
ತರ್ಟಿ ತರ್ಟಿ ಟು ಆಗುತ್ತೆ. ಅದು ಎಲಾಸ್ಟಿಕ್ ಅಲ್ಲೇ ಕೊಡಿ. ಅದು ಎಲಾಸ್ಟಿಕ್ ಯಾವಾಗಲೂ ಎಲಾಸ್ಟಿಕ್ ಅಲ್ಲೇ ಕೊಡ್ಬೇಕು ಇದು. ಬೇರೆ ಏನಾದರೂ ಬೇಕಾದ್ರೆ ನೋಡಿ ಸರ್, ಇನ್ನೂ ತುಂಬ ಆಪ್ಷನ್ ಇದು. ಐದು ಲೈನು ನಿಮ್ಮ ಸೈಜ್ ಇದೆ. ಬೇರೆ ಯಾವ್ದಾದ್ರು ಇಷ್ಟ ಆಗುತ್ತೆ
ಎಮ್ಮ ಇಲ್ಲ, ಬೇರೆ ಕಾಣ್ತಿದೆ. ಓಕೆ,
ಇದೇ ಇರಲ್ಲ. ಒಂದು ಕವರ್ ಕೊಡಿ.
ಈ ಕಲರ್ದಲ್ಲಿ ಇಲ್ವಾ?
ಇದೆ ಸರ್, ಅದು ಕೊಡಲಾ?
ಅದು ಕೊಡಿ.
ಎಷ್ಟು ಸಾಕ್ಸ್?
ಹಂಡ್ರೆಡ್.
ಎಷ್ಟು ಪೀಸ್ ಇದೆ?
ನಾಲ್ಕು.
ಕ್ಯಾಪ್ ತಗೊಂತೀವಿ.
ಅದೇ ನೋಡ್ತಾ ಇದ್ದೀನಿ. ಸಾಕ್ಸು ಕ್ಯಾಪ್ ತಗೊಳ್ಳೋ ಅಂತ.
ಟ್ಯಾಕ್ಸ್
ಸಾಕ್ಸ್ ಸಾಕ್ಸ್ ಈಗ.
ಸಾಕ್ಸ್ ಏನು ಹಾಕೊಳ್ಳಲ್ಲ ಅಲ್ಲ?
ಏ, ಇಲ್ಲಿ ಬಾ ವಿ, ಈಗ ಟೋಪಿ ತಗೋಗ.
ಇದು ಹ್ಯಾಂಡ್ ಮ್ಯಾಟ್ ಇದೆ.
ಓ ವಿ.
ಒಳಗಡೆ ಹೋಗಕ್ಕೆ ಹೋಗ್ತಾನ ಅವನು.
Hand mat, hand mat, woollen hand mat.
ಆ ಎಷ್ಟಿದೆ?
Two fifty.
Two fifty. ಕಮ್ಮಿ ಇಲ್ಲ?
Hand mat quality ಚೆನ್ನಾಗಿದೆ.
ಎಲ್ಲ ಅಷ್ಟೇನಾ?
ನೇನಿಲ್ಲ, ಎಲ್ಲ ಬೇರೆ ಬೇರೆ.
ಏ ಏ, ಮುಟ್ಟಬಾರ್ದಂಗಿಲ್ಲ.
ತಗೋ ಯಾವುದು ಬೇಕು.
ಅಪ್ಪು, ಟೂ ಫಿಫ್ಟಿ ಅಂತಪ್ಪು, ಕಾಸ್ಟ್ಲಿ ಆಯಿತು.
ಏನೇ ಇಲ್ಲಿ ಇಲ್ಲಿ ನೋಡಿ.
ಇಲ್ಲ, ಏ ಬಾ ಇಲ್ಲಿಗ.
ಈ ಥರ ಶೈನಿಂಗ್.
ಯಾವುದು?
ಇಲ್ಲಿ ಇಲ್ಲಿ.
ಚೆನ್ನಾಗಿದೆ, ಡಿಫ್ರೆಂಟ್ ಇದೆ ಅಲ್ಲ ಇದು.
ಹ್ಞೂ,
ಅದೇ ಇಲ್ಲ.
ಚೆನ್ನಾಗಿದ್ದಾ?
ನೋಡಮ್ ಸರಿ ಬಾ.
ಬಾ.
ಆ ಕಿವಿಗೆ ಬ್ಯಾಂಗಲ್ ಚೆನ್ನಾಗಿದೆ.
ಏನಿದು? ಏನಿದು? ಎಕ್ಸ್ಕ್ಯೂಸ್ ಮೀ ಅಪ್ಪು, ಏನಿದು? ಏನಿದು?
क्या है पूछ रहे हो? क्या है ये? Soap.
Soap, variety variety soap.
Soap, variety variety soaps, gems ಎಲ್ಲ ಇದೆ. ಜೇಮ್ಸ್ ಅಲ್ಲದು, ಜೇಮ್ಸ್ ಅಲ್ಲಲ್ಲಿ.
ಹ್ಞೂ,
ಮಮ್ಮಿ ಕೇಳ.
ಒಡವೆ
ಬಾ ಬಾ.
ಚೆನ್ನಾಗಿದ್ಯಾ? ಇದು ಎಂಟ್ರೆನ್ಸಲ್ಲಿರೋದು. ಎಂಟ್ರೆನ್ಸಿಂದ ನಾವು ಮಾಡಿರಲಿಲ್ಲ ವಿಡಿಯೋ. ಫುಡ್ ಕಾರ್ಟ್ ಲಾಸ್ಟ್ ಇತ್ತು, ಅಲ್ಲಿಂದ ಮಾಡ್ಕೊಂಡು ಬಂದಿದ್ದು. ಸೊ ಈಗ ಹೋಗ್ತಾ ಇದ್ದೀವಿ ಎಲ್ಲ ಮುಗಿಸ್ಕೊಂಡು. ಇದು ಎಲ್ಲಿದೆ ಅಂತಂದರೆ old R T O ground, B D A complex, Yelahanka new town ಹತ್ರ ಇರೋದು. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಆಲ್ರೆಡಿ ತೋರಿಸ್ತೀನಿ ನೋಡಿ.
ಮಕ್ಕಳು ಆಟ ಆಡುವಂಥ ಆಟಿಕೆಗಳು ಇದ್ದಾವೆ ಇಲ್ಲಿ, ಬೇಕಿದ್ದರೆ ತೊಗೋಬೋದು. ಆಚೆನೂ ಇಟ್ಟಿದ್ದಾರೆ, ಒಳಗಡೆನೂ ಇದೆ. ಇದು ಸೆವೆಂತಿಂದ ಲೆವೆಂತ್ವರೆಗೂ ಇರುತ್ತೆ, ಸಂಡೇವರೆಗೂ ಇರುತ್ತೆ. ಯಾರಾದರೂ ಸಂಡೇ ರಜೆ ಇದ್ದರೆ ಬಂದು ತೊಗೋಬೋದು. ಯಲಹಂಕದಲ್ಲಿ ನಿಯರ್ ಬೈ ಯಾರಾದರೂ ಇದ್ದರೆ ಅವರೆಲ್ಲ ಬಂದು ತೊಗೋಬೋದು. ಚೆನ್ನಾಗಿದೆ. ನನಗೆ ಕುರ್ತೀಸ್ ಎಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ. ಯಾರಾದರೂ ಕಾಲೇಜ್ ಹುಡುಗರಿದ್ದರೆ ಬಂದು ತೊಗೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಮಾಡಿರೋ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಆಗಿ. ನಿಮಗೆ ನೆಕ್ಸ್ಟ್ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಹಾಕಿ. Okay, bye bye, take care.